ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಸ್ವಾಸ್ಥ್ಯ ಮಾರ್ಗದರ್ಶಿ ಲಕ್ಷ್ಮಣ್ಜಿ. ಈ ದಿನ ವಿಶೇಷವಾಗಿ ಬಹುಜನರನ್ನು ಬಾಧಿಸ್ತಾ ಇರುವಂತಹ ಒಬೇಸಿಟಿಗೆ ಸಂಬಂಧಪಟ್ಟಂತೆ ತಿಳಿದುಕೊಳ್ಳೋಣ. ಏನು ಒಬೇಸಿಟಿ ಅಂತ ಹೇಳಿದ್ರೆ, ಒಬೇಸಿಟಿಗೆ ಕಾರಣಗಳೇನು ಮತ್ತು ಒಬೇಸಿಟಿಯನ್ನು ನಾವು ನಿಯಂತ್ರಣ ಮಾಡಿಕೊಳ್ಳೋದು ಹೇಗೆ? ಆಧುನಿಕ ಜನರ ಅತಿ ದೊಡ್ಡ ಶತ್ರು ಅಂತ ಹೇಳಿದ್ರೆ ಈ ಒಂದು ಸ್ಥೂಲಕಾಯತೆ ಅಥವಾ ಒಬೇಸಿಟಿನೇ ಆಗಿದೆ. ಯಾವ ಒಬ್ಬ ವ್ಯಕ್ತಿಯ ತೂಕ ಅವಶ್ಯಕತೆಗಿಂತ ಹೆಚ್ಚಾಗಿದ್ದು, ತನ್ನ ದೇಹದಲ್ಲಿ ಕೊಬ್ಬು ಸಂಗ್ರಹವಾಗಿದ್ದು, ಅದು ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಾ ಇದ್ದರೆ ಅದನ್ನು ನಾವು ಸ್ಥೂಲಕಾಯತೆ ಅಥವಾ ಒಬೇಸಿಟಿ ಅಂತ ಹೇಳಿ ಕರಿತೀವಿ. ಇವತ್ತು ನಮ್ಮ ಆಧುನಿಕ ಜೀವನ ಶೈಲಿ ಮತ್ತು ಆಹಾರದ ಮೇಲಿನ ಅತಿಯಾದ ಅವಲಂಬನೆ ಇವುಗಳಿಂದ ಆಗಿ ಬಹುತರ ಜನರು ಒಬೇಸಿಟಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ನಾವು ಯಾವುದೋ ಇತರ ಅನಾರೋಗ್ಯ ಸಮಸ್ಯೆ ನಿಮಿತ್ತ ಹಾಸ್ಪಿಟ್ಲಿಗೆ ಹೋದಾಗ ವೈದ್ಯರು ಮೊದಲು ಸೂಚಿಸುವಂಥದ್ದು ನಿಮ್ಮ ತೂಕ ಜಾಸ್ತಿ ಇದೆ, ತೂಕ ಜಾಸ್ತಿ ಇರೋದ್ರಿಂದ ಹೀಗಾಗ್ತಾ ಇದೆ, ಮೊದಲು ತೂಕ ಕಡಿಮೆ ಮಾಡ್ಕೊಳ್ಳಿ ಎನ್ನುವಂತಹ ಸಲಹೆಯನ್ನು ಸಾಕಷ್ಟು ಜನರಿಗೆ ಸಾಕಷ್ಟು ಸಂದರ್ಭದಲ್ಲಿ ನೀಡಿರ್ತಾರೆ. ಹಾಗಾದರೆ ತೂಕ ಕಡಿಮೆ ಮಾಡ್ಕೊಳ್ಳೋದಾದರೂ ಹೇಗೆ? ನಾವು ಸಾಕಷ್ಟು ಪ್ರಯತ್ನ ಪಡ್ತಾ ಇರ್ತೀವಿ, ಒಂದ ಎರಡ ಪ್ರತಿದಿನ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡ್ತಾ ಇರ್ತೀವಿ, ವಾಕ್ ಮಾಡ್ತಿರ್ತೀವಿ ಅಥವಾ ಆಹಾರದಲ್ಲಿ ನಾವು ಡಯಟನ್ನು ಮಾಡ್ತಾ ಇರ್ತೀವಿ. ಆದರೂ ಕೂಡ ತೂಕ ಕಡಿಮೆ ಆಗ್ತಾ ಇರಲ್ಲ. ಹಾಗಾದರೆ ಯಾಕೆ ತೂಕ ಕಡಿಮೆ ಆಗ್ತಾ ಇಲ್ಲ? ಹಾಗಾದರೆ ಸುಲಭವಾಗಿ ನೈಸರ್ಗಿಕವಾಗಿ ತೂಕ ಕಡಿಮೆ ಆಗೋದಾದರೂ ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ಲಿದ್ದೇನೆ. ಸೊ ಮೊದಲಿಗೆ ಈ ಒಬೆಸಿಟಿ ಅನ್ನೋದನ್ನು ನಾವು ಅಳತೆಗೋಲನ್ನಾಗಿ BMI ಅನ್ನು ಬಳಸಿ ಮಾಡ್ತೀವಿ, ಬಾಡಿ ಮಾಸ್ ಇಂಡೆಕ್ಸ್ ಅಂತೇಳಿ. ಸೊ ಈ BMI 18.5ಕ್ಕಿಂತ ಕೆಳಗಿರೋರ್ನ ಅಂಡರ್ ವೆಯ್ಟ್ ಅಂದರೆ ಕಡಿಮೆ ತೂಕದವರು ಅಂತ ಪರಿಗಣಿಸಲಾಗುತ್ತೆ. 18.5ರಿಂದ 24.9 ಇರೋರನ್ನು ನಾರ್ಮಲ್ ವೆಯ್ಟ್ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಅವರ ಎತ್ತರಕ್ಕೆ ಅನುಗುಣವಾಗಿ ಅವರ ತೂಕ ನಾರ್ಮಲ್ ಆಗಿದೆ ಅಂತ ಪರಿಗಣಿಸಲಾಗುತ್ತೆ. ಮತ್ತು 25ರಿಂದ 29.9ರವರೆಗೂ ಬರುವ BMIಯನ್ನು ಅವ್ರನ್ನ ಓವರ್ ವೆಯ್ಟ್ ಕ್ಯಾಟಗರಿಯಲ್ಲಿ ತರಲಾಗುತ್ತೆ. ಇನ್ನು 30ರಿಂದ 34.9ನ್ನು ಒಬೆಸಿಟಿ ಅಂತ ಹೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಇನ್ನು 35ಕ್ಕಿಂತ ಮೇಲ್ಪಟ್ಟರೆ ಅದನ್ನು ಎಕ್ಸ್ಟ್ರೀಮ್ ಒಬೇಸ್, ಅತ್ಯಂತ ಸ್ಥೂಲಕಾಯತೆ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಇಲ್ಲಿ ಸ್ಥೂಲಕಾಯತೆಯ ಜೊತೆಗೆ ನಮ್ಮ ಅಪಾಯದ ಮಟ್ಟ ಕೂಡ ಹೆಚ್ಚುತ್ತಾ ಹೋಗುತ್ತೆ. ನಮಗೆ ರೋಗಗಳು ಹೆಚ್ಚು ಬಾಧಿಸುವಂಥ ಸಾಧ್ಯತೆಗಳಿರ್ತವೆ. ಸ್ಥೂಲಕಾಯದ ಸಲುವಾಗಿ ನಮಗೆ ಮಂಡಿ ನೋವುಗಳಿರ್ಬೋದು, ಬೆನ್ನು ನೋವು ಇರ್ಬೋದು, ಮತ್ತು ಉಸಿರಾಟ ಸಂಬಂಧಿ ತೊಂದರೆ ಇರ್ಬೋದು, ಅಧಿಕ ರಕ್ತದೊತ್ತಡ ಇರ್ಬೋದು, ಹೀಗೆ ಹಲವಾರು ಅನಾರೋಗ್ಯ ಸಮಸ್ಯೆಗಳು ನಮ್ಮನ್ನು ಬಾಧಿಸಲಿಕ್ಕೆ ಶುರು ಮಾಡ್ತವೆ. ಆ ನಿಟ್ಟಿನಲ್ಲಿ ಸ್ಥೂಲಕಾಯತೆಯನ್ನು ನಾವು ಹಗುರವಾಗಿ ಪರಿಗಣಿಸದೆ ನಾವು ಆಯಾ ಸಂದರ್ಭಕ್ಕೆ ಯಾವ ರೀತಿ ಆಹಾರ ಕ್ರಮ, ಯಾವ ರೀತಿ ವಿಹಾರ ಕ್ರಮಗಳನ್ನು ಅನುಸರಿಸಬೇಕೋ ಅನುಸರಿಸ್ತಾ ನಾವು ಒಬೆಸಿಟಿಯನ್ನು ನಿಯಂತ್ರಣ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ನಿಜವಾಗ್ಲೂ ಒಂದು ಮಾತು ಹೇಳ್ತೀನಿ, ಇವತ್ತಿನ ದಿನಮಾನಕ್ಕೆ ಬಹುಸಂಖ್ಯಾತರರು ಒಬೆಸಿಟಿಯಿಂದ ಬಳಲ್ತಾ ಇರೋದ್ರಿಂದ, ಅಂದರೆ ನೋಡಲಿಕ್ಕೆ ಎಲ್ಲರೂ ಗುಂಡು ಗುಂಡುಗಾಗಿ ದಪ್ಪಾಗಿರೋದ್ರಿಂದ, ಯಾರಾದರೂ ನಾರ್ಮಲ್ ವೆಯ್ಟ್ ಇರೋರಾದರೆ ನಾವು ಅವರನ್ನು ನೋಡಿಬಿಟ್ಟು ರೋಗಿಗಳು ಅಂತ ಪರಿಗಣಿಸ್ತೀವಿ. ಯಾಕೆ ಹುಷಾರಿಲ್ವಾ, ನಿಮಗೇನು ಶುಗರ್ ಇದೆಯಾ, ಚೆಕ್ ಮಾಡಿಸ್ಕೊಳ್ಳಿ, ಸಣ್ಣ ಇದ್ದೀರಲ್ಲ ಅಂತೀವಿ. ಅಂದರೆ ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಎಲ್ಲ ಜಡ ಜೀವನ ಶೈಲಿ ಮತ್ತು ಮೇಲಿಂದ ಮೇಲೆ ತಿನ್ನುವಂಥ ಆಹಾರದ ಚಪಲಕ್ಕೆ ಬಿದ್ದು ಎಲ್ಲರೂ ಕೂಡ ಸುಮಾರು ಜನ ಇವತ್ತು ಒಬೆಸಿಟಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅದರಲ್ಲೂ ಚೈಲ್ಡ್ಹುಡ್ ಒಬೆಸಿಟಿ ಕೂಡ ಶುರುವಾಗಿದೆ. ಮಕ್ಕಳಾಗಿದ್ದಾಗಲೇ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇವತ್ತು ಸ್ಥೂಲಕಾಯತೆಯಿಂದ ಬಳಲ್ತಾ ಇದ್ದಾರೆ. ಸೊ ಇದು ನಿಜಕ್ಕೂ ಅಪಾಯಕಾರಿ. ನಮಗೆ ಇವತ್ತಿಗೆ ಅದು ಯಾವುದೇ ಸಮಸ್ಯೆ ಅಲ್ಲ ಅಂತ ಅನಿಸಿದ್ರು ಕೂಡ ಇದು ದೀರ್ಘಕಾಲಿಕವಾಗಿ ನಮಗೆ ಅನೇಕ ಥರದ ಅನಾರೋಗ್ಯ ಸಮಸ್ಯೆಗಳನ್ನು ತಂದೊಡ್ಡುತ್ತೆ ಮತ್ತು ಇದು ನಮಗೆ ಸಾಮಾಜಿಕವಾಗಿ ಒಂದು ರೀತಿ ಮುಜುಗರಕ್ಕೂ ಕೂಡ ಈಡು ಮಾಡುವಂಥ ಸಮಸ್ಯೆ ಒಬೆಸಿಟಿ. ಈಗ ಎಷ್ಟೋ ಜನ ಅಧಿಕ ತೂಕದವರು ಸಾಮಾಜಿಕ ಹಿಂಜರಿತದಿಂದಾಗಿ ಕೆಲವೊಂದು ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇಲ್ಲ, ಕೆಲವರು ನೆಂಟರು ಮನೆಗಳಿಗೆ ಹೋಗ್ತಾ ಇಲ್ಲ. ಯಾಕೆ ಅಲ್ಲಿ ಹೋದಾಗ ಕೆಲವರು ತೂಕ ಜಾಸ್ತಿ ಇರೋರನ್ನು ನೋಡಿ ಅವಹೇಳನ ಮಾಡ್ತಾರೆ, ಅಥವಾ ಏನೋ ಇವರು ತಿನ್ನಲಿಕ್ಕೆ ಅಂತಲೇ ಹುಟ್ಟಿ ತಿಂದೇ ದಪ್ಪ ಆಗಿದ್ದಾರೆ ಅನ್ನೋ ಥರದಲ್ಲಿ ಹೀಯಾಳಿಸ್ತಾ ಬರ್ತಾರೆ. ಸೊ ಈ ಎಲ್ಲ ಸಾಮಾಜಿಕ ತೊಂದರೆಗಳನ್ನು, ಸಮಸ್ಯೆಗಳನ್ನು ಕೂಡ ಒಬೆಸಿಟಿ ಇರೋರು ಅನುಭವಿಸಿ ಇರ್ತಾರೆ. ಆದರೆ ಎಲ್ಲರ ಕಾರಣದಲ್ಲೂ ಕೂಡ, ಎಲ್ಲರ ಒಬೆಸಿಟಿಗೂ ಕಾರಣ ಕೇವಲ ಅತಿಯಾಗಿ ತಿನ್ನೋದೇ ಆಗಿರಲ್ಲ, ಹಲವಾರು ಕಾರಣಗಳಿರ್ತವೆ. ಸೊ ಆ ಕಾರಣಗಳು ಏನು, ಯಾರ್ಯಾರ ಸಂದರ್ಭದಲ್ಲಿ ಯಾರಿಗೆ ಯಾವುದರಿಂದ ತೂಕ ಹೆಚ್ಚಾಗ್ತಾ ಇದೆ, ಯಾವ ಕಾರಣದಿಂದ ತೂಕ ಹೆಚ್ಚಾಗ್ತಾ ಇದೆ, ಆ ಕಾರಣವನ್ನು ಅರಿತು ಅದನ್ನು ಸರಿಪಡಿಸ್ಕೊಳ್ಳುವಂಥ ವಿಧಾನ ಏನು ಅನ್ನೋದನ್ನು ಸವಿವರವಾಗಿ ತಿಳ್ಕೊಳ್ಳೋಣ. ಸೊ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಒಬೆಸಿಟಿಗೆ ಕಾರಣಗಳು, ಪರಿಹಾರ ಮಾರ್ಗಗಳು ಮತ್ತು ತೂಕ ಕಡಿಮೆ ಮಾಡಿಕೊಳ್ಳಿಕ್ಕಿರುವಂತಹ ಸುಲಭ ಉಪಾಯಗಳನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಅದಕ್ಕೂ ಮುನ್ನ ನೀವೆಲ್ಲರೂ ಕೂಡ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಒಂದು ವಿಡಿಯೋವನ್ನು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.